ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನೆಲ್. ನಾನು ನಿಮ್ಮ ಅಶ್ವಿನಿ ಗೌಡ.
ಬಿಜೆಪಿ ರೈತ ಮೋರ್ಚಾ ಉಪಾಧ್ಯಕ್ಷರು ಅಂದ್ರೆ ನಿಮ್ಗೆ ಆಲ್ರೆಡಿ ಒಂದಷ್ಟು ಹಿಂಟ್ ಕೊಟ್ಟಿದ್ದೀನಿ.
ವಿರೋಧ ಪಕ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರದ ಹಣದ ಹೊಳೆನೇ ಹರಿಸಿದ್ರು. ನಮಗೆಲ್ಲ ಗೊತ್ತಿರುವಂತೆ ಕಾಂಗ್ರೆಸ್ ಸರ್ಕಾರ ಸುಮಾರು 5 ಪುಕ್ಕಟೆ ಗ್ಯಾರಂಟಿ ಕೊಡೋದ್ರ ಮುಖಾಂತರ ಇವತ್ತು ಆಡಳಿತಕ್ಕೆ ಬಂದಿದ್ರು. ರೈತರು ಎಲ್ಲಿ ಸಂಕಷ್ಟದಲ್ಲಿ ಇದ್ದಾರೆ ಅಂದ್ರೆ ಅವ್ರು ಬೆಳೆದಂತ ಬೆಳೆಗೆ ಮಾತ್ರ ಬೆಲೆ ಸಿಗ್ತಾ ಇಲ್ಲ. ಅಂತ ದೊಡ್ಡ ಶ್ರೀಮಂತರ ವಿರುದ್ಧ 70,000 ಓಟ್ ಕೊಡೋದ್ರ ಮುಖಾಂತರ ನಮಗೆ ಧೈರ್ಯ ತುಂಬಿದ ಜನ. ಸುಮಾರು 25 ವರ್ಷಗಳಿಂದ, 25-30 ವರ್ಷಗಳಿಂದ ಇದು ಭಾರತೀಯ ಜನತಾ ಪಾರ್ಟಿಯ ಕ್ಷೇತ್ರ ಆಗಿದೆ.
ಬಿಜೆಪಿ ಇದು ಯುವಕರ ಪಕ್ಷ, ಬಿಜೆಪಿ ಸಾಮಾನ್ಯರ ಪಕ್ಷ, ಬಿಜೆಪಿ.
ಏನಾದ್ರು ಬಿಜೆಪಿ ಇದೆ ಅಂತ ಹೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ಅದಕ್ಕೆ ಯಡಿಯೂರಪ್ಪ ಕಾರಣ ಅಂತ ತಪ್ಪಾಗಲ್ಲ. ಅದಕ್ಕೆ ಬೆಂಬಲ ಕೊಟ್ಟು ಒಂದು ಶಕ್ತಿಯಾಗಿ ಪುಷ್ಟಿಯಾಗಿ ನಿಂತಂತವ್ರು ವಿಜಯೇಂದ್ರ ಅವರು, ಯುವ ನಾಯಕ. 2014 ಮತ್ತು 2019ರಲ್ಲಿ ಜನ ಬೆಂಬಲ ಕೊಟ್ಟಿದ್ದಕ್ಕೆ ಪ್ರಧಾನಮಂತ್ರಿ ಮುಂದೆ ಬರ್ತಾರೆ ಅಂತ ಗೊತ್ತಿಲ್ಲ, ಹಿಂದೆ ಅಂತ ಯಾರಿದ್ರು ಈಗಿದ್ದಾರೆ.
ಯಾರು ಇಲ್ಲ.
ನಿಮಗೆ 2,000 ಬಂದೈತೆ ಅಂತ ಖುಷಿಯಾಗಿದ್ರೆ ನಿಮಗೆ ಗೊತ್ತಿಲ್ಲದೇನೆ ನಿಮ್ಮ ಮನೆಯಿಂದ 3-4 ಸಾವಿರ ರೂಪಾಯಿ ಹೋಗ್ತಾ ಇದೆ.
ಹೌದು.
ನೀವು ದುಡ್ಡುಗೋಸ್ಕರ ಮತ ಹಾಕಿದ್ರೆ ದೇಶದ ಭವಿಷ್ಯದ ಗತಿ ಅನ್ನೋದನ್ನ ತಾವೆಲ್ಲರೂ ಯೋಚನೆ ಮಾಡ್ಬೇಕು.
ದುಡ್ಡಿರೋರಿಗೆ ಮಾತ್ರ ರಾಜಕೀಯನ? ಅಂದ್ರೆ ದುಡ್ಡಿದ್ರೆ ಮಾತ್ರ ನಾವು ರಾಜಕೀಯಕ್ಕೆ ಕಾಲಿಡ್ಬೇಕಪ್ಪ, ದುಡ್ಡಿಲ್ಲ ಅಂತಂದ್ರೆ ಸೇವೆ ಮಾಡೋರ್ಗೆ ಇಲ್ಲಿ ಅವಕಾಶವಿಲ್ಲ.
ಸೋಲಿನ ದಿನ ನಾನು ಮೊದಲಿಂದ ಕೂಡ ಸೋಲ್ ಕಂಡನೇ ಇಲ್ಲ. ಗೆಲುವಿದ್ದಾಗ ಎಲ್ಲರೂ ಇರ್ತಾರೆ, ಸೋತಾಗ ಸೋಲಿಗೆ ಹೊಣೆ ಯಾರು ಇರಲ್ಲ.
ಹಾ ಸರ್. ಆಮೇಲೆ ಈ ಕುಟುಂಬ ರಾಜಕಾರಣ ಅನ್ನೋದು ಹೋಗ್ಬೇಕಲ್ವಾ ಸರ್?
ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕ್ಬಾರ್ದು.